ಶ್ರೀ ಹನುಮಂತ ದೇವಸ್ಥಾನದ ಜಾಗವನ್ನ ಅತಿಕ್ರಮಣ ಮಾಡಲಾಗಿದೆ, ಅದನ್ನ ತೆರವುಗೊಳಿಸಿ ಎಂದು ಹನುಮಂತ ದೇವರ ಸಮಿತಿ ವತಿಯಿಂದ ಮುಜರಾಯಿ ಇಲಾಖೆಗೆ ಮನವಿ ನೀಡಲಾಯಿತು. ಚಿಕ್ಕಮಗಳೂರು ನಗರದ ಕಸಬಾ ಹೋಬಳಿಯ ಸರ್ವೆ ನಂಬರ್ ಇಪ್ಪತ್ಮೂರರ ಕಲ್ದೊಡ್ಡಿ ಶಾಂತಿನಗರ ಗ್ರಾಮದಲ್ಲಿ ಹನುಮಂತ ದೇವಸ್ಥಾನದ ಜಾಗವಿದ್ದು, ಸರ್ಕಾರದ ಎಲ್ಲಾ ದಾಖಲೆಗಳಲ್ಲಿಯೂ ದೇವಾಲಯ ಉಲ್ಲೇಖವಿದೆ. ಆದರೆ ಭೂಗಳ್ಳರು ಈ ಜಾಗವನ್ನ ವಶಪಡಿಸಿಕೊಳ್ಳಲು ಯತ್ನಿಸಿದ್ದಾರೆ.
ಏನು ದೇವಸ್ಥಾನಗಳು ಹಿಂದೂ ಧರ್ಮದ ಮೂಲ ಅಸ್ತಿತ್ವ. ಇಂಥ ದೇವಸ್ಥಾನಗಳನ್ನು ಪ್ರತಿಯೊಬ್ಬ ಹಿಂದೂ ಸಂರಕ್ಷಣೆ ಮಾಡುವುದು ಅವನ ಆದ್ಯ ಕರ್ತವ್ಯವಾಗಿದೆ. ಆ ಕರ್ತವ್ಯದ ಹಿನ್ನೆಲೆ ಒಳಗೆ ಒಂದು ನೂರ ಐವತ್ತು ವರ್ಷಗಳ ಹಿಂದಿನ ಒಂದು ದೇವಸ್ಥಾನವನ್ನು ನಾವು ಸಂರಕ್ಷಣೆ ಮಾಡಬೇಕಂತೇಳಿ ಹೊರಟಾಗ ಸಾಕಷ್ಟು ದಾಖಲೆಗಳ ಸಂಗ್ರಹ ಮಾಡಿದ್ವಿ. ಸಂಗ್ರಹ ಮಾಡಿ ಈಗ ಇವತ್ತು ತಾಲೂಕು ಕಚೇರಿಯ ಸರ್ವೆ ಅಧಿಕಾರಿಗಳು ಸರ್ವೆಯನ್ನು ಮಾಡಿರ್ತಾರೆ. ಒಂದೂವರೆ ತಿಂಗಳು ಟೈಮ್ ಆಗಿದೆ. ನಾವು ತಹಸೀಲ್ದಾರಿಗೂ ಮನವಿ ಮಾಡಿದ್ದೀವಿ. ಸರ್ವೆ ವರದಿಯಲ್ಲಿ ಅತಿಕ್ರಮಣ ಆಗಿದೆ ಅಂತೇಳಿ ಸರ್ವೆ ಅಧಿಕಾರಿಗಳು ವರದಿ ಕೊಟ್ಟಿದ್ದಾರೆ. ಒಂಬತ್ತು ಗುಂಟೆ ಮತ್ತು ಎರಡು ಗುಂಟೆ ಜಾಗ ಅತಿಕ್ರಮಣ ಆಗಿದೆ ಅಂತೇಳಿ ಅವರು ಅವರ ಮೇಲೆ ಕರ್ನಾಟಕ ಭೂ ಕಾಯ್ದೆ ನಿಷೇಧ ಕಾಯ್ದೆ ಏನಿದೆ ಆ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲೆ ಮಾಡಿ ಆ ಅತಿಕ್ರಮಣವನ್ನು ತೆರವು ಮಾಡಿ ಹನುಮಂತ ದೇವರ ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ಭೂಗಳರ ವಿರುದ್ಧವಾಗಿ ಕಾನೂನು ಕ್ರಮ ಜರುಗಿಸಿ ನಮಗಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಬೇಕಂತೇಳಿ ನಾವು ಇವತ್ತು ಏನು ಮುಜರಾಯಿ ಶಾಖೆಗೆ ನಾವು ಒಂದು ಮನವಿಯನ್ನು ಮಾಡಿದ್ದೀವಿ.
ಹೌದು, ಪುರಾತನ ದೇವಾಲಯದ ಜಾಗವನ್ನ ಕಿಡಿಗೇಡಿಗಳು ವಶಪಡಿಸಿಕೊಳ್ಳಲು ಯತ್ನಿಸಿದ್ದಾರೆ ಎಂದು ವಿವೇಕಾನಂದ ಯುವಕ ಬಳಗದ ರಾಜು ಅವರು ಆರೋಪಿಸಿದ್ದಾರೆ. ಸರ್ವೆ ಅಧಿಕಾರಿಗಳ ಬೇಜವಾಬ್ದಾರಿತನ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಈ ಜಾಗದ ಬಗ್ಗೆ ತಲೆಕೆಡಿಸಿಕೊಳ್ಳದೇ ಇರುವುದು ನಮ್ಮ ದುರದೃಷ್ಟವಾಗಿದೆ. ಕೂಡಲೇ ದೇವಸ್ಥಾನದ ಜಾಗವನ್ನ ಸರ್ವೆ ಮಾಡಿಸಿ ಅದನ್ನ ಹಿಂದೂಗಳಿಗೆ ಒಪ್ಪಿಸಬೇಕು ಎಂದು ಆಗ್ರಹಿಸಿದರು.
Suddi eighteen ಸದಾ ನಿಮ್ಮೊಂದಿಗೆ.